ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆಯ ದಿನ ಭಾರತಕ್ಕೆ ಸೂತಕದ ದಿನ, ಕರಾಳ ದಿನ. ಸದ್ಯಕ್ಕಂತೂ ನಿನ್ನೆಯ ಘಟನೆಯನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ದುರಂತ ಬೇಸರದ ವಿಚಾರ ಅಂದ್ರೆ ಮತ್ತೆ ಮತ್ತೆ ಉಗ್ರರ ದಾಳಿ ಆಗ್ತಾನೆ ಇದೆ. ಪಕ್ಕದಲ್ಲಿರುವಂತಹ ಪಾಕಿಸ್ತಾನ ಕುತಂತ್ರಿ ದೇಶ ಭಾರತದ ವಿರುದ್ಧ ಭಯೋತ್ಪಾದಕರನ್ನ ಛೂ ಬಿಡುವಂತ ಕೆಲಸವನ್ನ ಮಾಡ್ತಾ ಇದೆ. ನಾವು ಸಾಕಷ್ಟು ಮಂದಿಯನ್ನ ಕಳ್ಕೊಳ್ತಾ ಇದ್ದೇವೆ, ಕಣ್ಣೀರನ್ನ ಹಾಕ್ತಾ ಇದ್ದೇವೆ. ಅದರ ಆಚೆಗೆ ಶಾಶ್ವತವಾದಂಥ ಪರಿಹಾರವನ್ನ ಕಲ್ಪಿಸೋಕೆ ಸಾಧ್ಯ ಆಗ್ತಿಲ್ಲ, ಅಥವಾ ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಇಡೋದಿಕ್ಕೆ ಸಾಧ್ಯವೇ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಇಡೀ ದೇಶ ಈಗ ಕೇಳ್ತಾ ಇದೆ, ಇನ್ನೆಷ್ಟು ದಿನಗಳ ಕಾಲ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ಕಣ್ಣೀರು ಹಾಕೋದು, ದೇಶ ಸಂಕಟವನ್ನ ಅನುಭವಿಸೋದು, ಇದಕ್ಕೆ ಶಾಶ್ವತ ಪರಿಹಾರವನ್ನ ಯಾವಾಗ ಕೊಡ್ತೀರಿ, ಅಥವಾ ಇದಕ್ಕೆ ಪೂರ್ಣ ವಿರಾಮವನ್ನ ಇಡುವಂತ ಕೆಲಸವನ್ನ ಯಾವಾಗ ಮಾಡ್ತೀರಿ? ಈಗ ಅದಕ್ಕೊಂದು ಸಮಯ ಬಂದಿದೆ ಎನ್ನುವಂತ ಮಾತನ್ನ ಇಡೀ ದೇಶ ಹೇಳ್ತಾ ಇದೆ. ಬಂಧುಗಳೇ, ನಿನ್ನೆಯ ದಾಳಿ ಬರೋಬ್ಬರಿ 28 ಮಂದಿ ಅಮಾಯಕರನ್ನ ಕಳ್ಕೊಂಡಿದ್ದೇವೆ. ಈ ಹಿಂದಿನ ದಾಳಿಯಲ್ಲಿ ಭಯೋತ್ಪಾದಕರು ಹಾಗೆ ಸೈನಿಕರ ನಡುವೆ ಚಕಮಕಿ ಉಂಟಾಗ್ತಾ ಇತ್ತು, ಸಾಕಷ್ಟು ಸೈನಿಕರು ಹುತಾತ್ಮರಾಗ್ತಾ ಇದ್ರು. ಆದ್ರೆ ಈ ಬಾರಿ ಇತ್ತೀಚಿನ ದಿನಗಳಲ್ಲಿ ಪ್ರಪ್ರಥಮ ಎನ್ನುವಂತೆ ಕಾಶ್ಮೀರಕ್ಕೆ, pahalgam ಗೆ ಪ್ರವಾಸಕ್ಕೆ ಅಂತ ಹೋದಂಥವ್ರನ್ನ ಟಾರ್ಗೆಟ್ ಮಾಡಲಾಗಿದೆ, ಅವರ ತಲೆಗೆ ಗುಂಡಿಕ್ಕಿ ಸಾಯಿಸಲಾಗಿದೆ. ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರವನ್ನ ನೀವೀಗಾಗಲೇ ಕೇಳಿರ್ತೀರಿ. ಅದರಲ್ಲಿ ಬಹಳ ಚರ್ಚೆ ಆಗ್ತಿರೋದು ಈ ಉಗ್ರ ದಾಳಿಯ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ. ಒಂದು, ಕೇವಲ ಪುರುಷರನ್ನ ಮಾತ್ರ ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ. ಅವರ ಜೊತೆಗಿದ್ದಂಥ ಮಹಿಳೆಯರು ಮತ್ತೆ ಮಕ್ಕಳನ್ನ ಮುಟ್ಟಿಲ್ಲ. ಅವರ ಎದುರು ಅವರ ಮನೆಯ ಪುರುಷನನ್ನ ಅತ್ಯಂತ ನಿರ್ದಯವಾಗಿ ಪ್ರಾಣ ತೆಗೆದಿದ್ದಾರೆ. ಈ ಪ್ಯಾಟರ್ನ್ಗೆ ಸಂಬಂಧಪಟ್ಟಾಗ ಒಂದು ಚರ್ಚೆ ಆಗ್ತಾ ಇದೆ. ಮತ್ತೊಂದು, ಹಿಂದೂ ಮುಸ್ಲಿಂ ಎನ್ನುವಂತ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಬಾರಿಯ ದಾಳಿಯಲ್ಲಿ ಕೇವಲ ಹಿಂದೂಗಳನ್ನ ಮಾತ್ರ ಟಾರ್ಗೆಟ್ ಮಾಡಲಾಗಿದೆ ಅಂತ ಸ್ವತಃ ಪ್ರತ್ಯಕ್ಷದರ್ಶಿಗಳು ಹೇಳಿರುವಂತಹ ವಿಚಾರ, ಅಥವಾ ದಾಳಿಗೆ ಒಳಗಾದಂತಹ ಸಂತ್ರಸ್ತರು ಹೇಳಿರುವಂತಹ ವಿಚಾರ ಇದು. ಸಾಕಷ್ಟು ಜನ ಮಾಧ್ಯಮಗಳ ಜೊತೆಗೆ ಮಾತಾಡುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅಲ್ಲಿ ಬಂದಂತಹ ಉಗ್ರರು ನಿಮ್ಮ ಧರ್ಮ ಯಾವುದು ಅಂತ ಕೇಳಿದ್ರು, ID card ಅನ್ನ ಚೆಕ್ ಮಾಡಿದ್ರು, ಹೆಸರು ಕೇಳಿದ್ರು, ಒಂದಷ್ಟು ಮಂದಿಗೆ ಪ್ಯಾಂಟ್ ಬಿಚ್ಚಿ ಮುಂಜಿ ಮಾಡಿಸಲಾಗಿದೆಯಾ ಅನ್ನೋದನ್ನ ಕೂಡ ಚೆಕ್ ಮಾಡಿದ್ರು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಯಾರ್ಯಾರು ಹಿಂದೂಗಳಿದ್ರು ಅವರನ್ನ ಮಾತ್ರ ಹೊಡೆದುರುಳಿಸಿದ್ದಾರೆ ಅಥವಾ ಅವರ ತಲೆಗೆ ಮಾತ್ರ ಗುಂಡನ್ನ ನುಗ್ಗಿಸಿದ್ದಾರೆ ಎನ್ನುವಂತ ಮಾತನ್ನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಈ ವಿಚಾರ ಇದರ ನಡುವೆ ಓರ್ವ ವ್ಯಕ್ತಿ, ಅಂದ್ರೆ ಓರ್ವ ಮುಸ್ಲಿಂ ವ್ಯಕ್ತಿ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೆಚ್ಚು ಚರ್ಚೆ ಆಗ್ತಾ ಇಲ್ಲ. ಆ ವ್ಯಕ್ತಿಯ ವಿಚಾರವನ್ನು ಕೂಡ ನಾವಿಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಅಂದ್ರೆ 28 ಮಂದಿಯಲ್ಲಿ ಕೇವಲ ಹಿಂದೂಗಳು ಮಾತ್ರ ಅಲ್ಲ, ಅಂದ್ರೆ 27 ಮಂದಿ ಹಿಂದೂಗಳು, ಅದರಲ್ಲಿ ಓರ್ವ ಮುಸ್ಲಿಂ ಯುವಕ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದು ಕೂಡ ಉಗ್ರರ ಜೊತೆಗೆ ಹೋರಾಡಿ ಆ ವ್ಯಕ್ತಿ ಪ್ರಾಣವನ್ನ ಬಿಟ್ಟಿದ್ದಾರೆ. ಹೀಗಾಗಿ ಆ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಆ ವ್ಯಕ್ತಿಯ ಹೆಸರು ಸೈಯದ್ ಆದಿಲ್ ಹುಸೇನ್ ಶಾ ಅಂತ ಹೇಳಿ, 28 ವರ್ಷ.
Kashmir ಭಾಗದವರು, ಸ್ಥಳೀಯ ನಿವಾಸಿ. ಈ pahalgamನ ಬೈಸರನ್ನ ಪ್ರದೇಶ ಇದೆಯಲ್ಲ, ಅಲ್ಲಿಗೆ ಕಾಲ್ನಡಿಗೆ ಅಥವಾ ಕುದುರೆ ಮೂಲಕ ಮಾತ್ರ ಹೋಗೋದಿಕ್ಕೆ ಸಾಧ್ಯ, ಯಾವುದೇ ವೆಹಿಕಲ್ಗಳು ಕೂಡ ಹೋಗೋದಿಲ್ಲ. ಹೀಗಾಗಿ ಈ ವ್ಯಕ್ತಿ ಕುದುರೆಯ ಮೂಲಕ ಜನರನ್ನ ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಂಥವರು. ಆ ಮೂಲಕವೇ ಸಂಪಾದನೆಯನ್ನ ಕಂಡುಕೊಂಡಿದ್ದಂತಹ ವ್ಯಕ್ತಿ ಸೈಯದ್ ಆದಿಲ್ ಹುಸೇನ್ ಶಾ. ಯಾವಾಗ ಉಗ್ರರ ಅಟ್ಯಾಕ್ ಆಗುತ್ತೋ, ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನ ಶುರು ಮಾಡ್ಕೊಳ್ತಾರೋ, ಆಗ ಸೈಯದ್ ಆದಿಲ್ ಅಲ್ಲಿಂದ ತಪ್ಪಿಸ್ಕೊಳ್ಬಹುದಿತ್ತು ಅಥವಾ ಓಡಿ ಹೋಗ್ಬೋದಿತ್ತು. ಆದ್ರೆ ಆ ಕೆಲಸವನ್ನ ಮಾಡಲಿಲ್ಲ. ಐ ವಿಟ್ನೆಸ್ ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳುವಂತಹ ಪ್ರಕಾರ ಓರ್ವ ಉಗ್ರನ ಕಡೆಗೆ ಸೈಯದ್ ಆದಿಲ್ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆ ಉಗ್ರನ ಜೊತೆಗೆ ಕಾದಾಡೋದಿಕ್ಕೆ ಆರಂಭಿಸ್ತಾರಂತೆ. ಅಷ್ಟು ಮಾತ್ರ ಅಲ್ಲ, ಆ ಉಗ್ರನ ಕೈಯಲ್ಲಿ ಇದ್ದಂತ ರೈಫಲ್ ಅನ್ನ ತಡೆ ಹಿಡಿತಾರಂತೆ ಅಥವಾ ರೈಫಲ್ ಅನ್ನ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಸೈಯದ್ ಆದಿಲ್ ಮಾಡ್ತಾರೆ. ಇದರಿಂದಾಗಿ ಸಾಕಷ್ಟು ಮಂದಿಯ ಜೀವ ಉಳಿದಿದೆ ಅಥವಾ ಪ್ರಾಣ ಬಚಾವಾಗಿದೆ ಎನ್ನುವಂತ ಮಾತನ್ನು ಕೂಡ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಅಂದ್ರೆ ಅವರಿಬ್ಬರ ನಡುವೆ ಚಕಮಕಿ ನಡೆಯುವಂತ ಆ ಸಂದರ್ಭದಲ್ಲಿ ಒಂದಷ್ಟು ಜನ ತಪ್ಪಿಸ್ಕೊಳ್ಳೋದಿಕ್ಕೆ ಅವಕಾಶ ಸಿಕ್ತು. ಆದರೆ ಸೈಯದ್ ಆದಿಲ್ ಹುಸೇನ್ ಶಾ ಮಾತ್ರ ಬದುಕಿ ಬರಲಿಲ್ಲ. ಈ ರೀತಿಯಾಗಿ ಉಗ್ರನ ಜೊತೆಗೆ ಕಾದಾಡುವಂತಹ ಸಂದರ್ಭದಲ್ಲಿ ಸೈಯದ್ ಆದಿಲ್ಗೂ ಕೂಡ ಗುಂಡು ತಗಲುತ್ತೆ. ಆ ವ್ಯಕ್ತಿ ಅಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆ ವ್ಯಕ್ತಿಯ ಹಿನ್ನೆಲೆಯನ್ನು ಗಮನಿಸೋದಾದ್ರೆ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ. ಸದ್ಯ ಅವರ ತಾಯಿ ಹಾಗೆ ಇಡೀ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ಆ ವ್ಯಕ್ತಿಯ ಮೂಲಕವೇ ನಾವು ಜೀವನವನ್ನ ಸಾಗಿಸ್ತಾ ಇದ್ವಿ, ಆದ್ರೆ ಇವತ್ತು ಮನೆಯ ಆಧಾರ ಸ್ತಂಭವನ್ನ ಕಳ್ಕೊಂಡಿದ್ದೇವೆ ಅಂತ ಹೇಳಿ ಅವರು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಒಂದು ಕಡೆ ಹಿಂದೂ ಮುಸ್ಲಿಂ ಈ ರೀತಿಯಾಗಿ ಸಾಕಷ್ಟು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರಬೇಕಾಗಿದೆ. ಆದ್ರೆ ಅದರ ನಡುವೆ ಈ ವ್ಯಕ್ತಿಯ ತ್ಯಾಗಕ್ಕೆ ಮಾತ್ರ ನಾವು ಈ ಸಂದರ್ಭದಲ್ಲಿ ಸಲಾಮನ್ನ ಹೇಳಲೇಬೇಕು. ಹಾಗೆ ತ್ಯಾಗವನ್ನ ನಾವು ನೆನಪಿಸಿಕೊಳ್ಳಲೇಬೇಕು. ಕೇವಲ ಈ ವ್ಯಕ್ತಿ ಮಾತ್ರ ಅಲ್ಲ, ಕಾಶ್ಮೀರದಲ್ಲಿ ಇದ್ದಂಥ ಒಂದಷ್ಟು ಸ್ಥಳೀಯ ಮುಸ್ಲಿಮರು ಕೂಡ ಅಲ್ಲಿದ್ದಂಥ ಪ್ರವಾಸಿಗರಿಗೆ ತಕ್ಷಣಕ್ಕೆ ಸಹಾಯಕ್ಕೆ ಬಂದಿದ್ದಾರೆ. ಅದರಲ್ಲಿ ಶಿವಮೊಗ್ಗ ಮೂಲದ ಮಂಜುನಾಥ್ ರಾವ್ ಅವರ ಪತ್ನಿ ಪಲ್ಲವಿ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನನಗೂ ಕೂಡ ಸ್ಥಳೀಯ ಮುಸ್ಲಿಮರು 3 ಜನ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ನನ್ನ ಸಹಾಯಕ್ಕೆ ಬಂದ್ರು, ನನ್ನನ್ನು ಸೀದಾ ಕರ್ಕೊಂಡು ಬಂದ್ರು. ಆ ಸಂದರ್ಭದಲ್ಲಿ ಅವ್ರು ನನ್ನ ನೆರವಿಗೆ ಬಂದಿದ್ದು ನನಗೆ ಬಹಳ ಉಪಯೋಗ ಆಯ್ತು ಅಂತ ಹೇಳಿ. ಹಾಗೆ ಕರ್ನಾಟಕ ಮೂಲದ ಓರ್ವ ಯುವಕನನ್ನ ಅಲ್ಲಿಂದ ಎತ್ಕೊಂಡು ಬಂದಿದ್ದು ಕೂಡ ಅಲ್ಲಿದ್ದಂತಹ ಸ್ಥಳೀಯ ಮುಸ್ಲಿಮರು. ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕು. ಅಂದ್ರೆ ಯಾವ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ಸಾಕಷ್ಟು ಹಿಂದೂ ಮುಸ್ಲಿಂ ಎನ್ನುವಂತಹ ಚರ್ಚೆ ಅದೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಅದ್ರ ನಡುವೆ ಇಂಥದ್ದೆಲ್ಲವನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಇದರ ಆಚೆಗೆ ಒಂದಷ್ಟು ಮಂದಿಯ ಕಥೆಯಂತೂ ಕಣ್ಣೀರು ತರಿಸುವ ರೀತಿಯಲ್ಲಿದೆ. ಆ 28 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರಲ್ಲ, ಒಬ್ಬೊಬ್ಬರದ್ದು ಒಂದೊಂದು ದುರಂತ ಕತೆ. ಬಹುತೇಕರೆಲ್ಲರೂ ಕೂಡ ಹೆಂಡತಿ ಮಕ್ಕಳ ಜೊತೆಗೆ ಪ್ರವಾಸಕ್ಕೆ ಅಂತ ಹೋದಂತವರು ಹೆಂಡತಿ ಮಕ್ಕಳ ಮುಂದೆಯೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅಥವಾ ಹೆಂಡತಿ ಮಕ್ಕಳ ಮುಂದೆಯೇ ಅತ್ಯಂತ ನಿರ್ದಯವಾಗಿ ಅವರ ಪ್ರಾಣವನ್ನ ಉಗ್ರರು ತೆಗೆದು ಬಿಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ಕಥೆಯಂತೂ ಬಹಳ ಬೇಸರ ತರುತ್ತೆ. ಅದರಲ್ಲಿ ಒಬ್ರು ನೇವಿ ಲೆಫ್ಟಿನೆಂಟ್ ಆಗಿದ್ದಂಥವರು ವಿನಯ್ ನರ್ವಾಲ್ ಅಂತ, ಮೂಲತಃ ಹರಿಯಾಣದವರು. ಮದುವೆ ಆಗಿ ಬರೀ 6 ದಿನ ಆಗಿತ್ತು. ಏಪ್ರಿಲ್ 16ನೇ ತಾರೀಕು ಅವರ ಮದುವೆ ಆಗಿತ್ತು. ಮದುವೆ ಆಗಿ ಕೆಲವೇ ಕೆಲವು ದಿನಗಳು ಮಾತ್ರ ಆಗಿತ್ತು. ಕಾಶ್ಮೀರಕ್ಕೆ ತನ್ನ ಪತ್ನಿಯ ಜೊತೆಗೆ ಹನಿಮೂನ್ಗೆ ಅಂತ ಹೋಗಿದ್ರು. ಆ ಸಂದರ್ಭದಲ್ಲಿ 28 ವರ್ಷದ ಆ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಅವರ ಪತ್ನಿ ಹಿಮಾಂಶಿ ಇವತ್ತು ತನ್ನ ಗಂಡನ ದೇಹದ ಮುಂದೆ ಕಣ್ಣೀರಿಡ್ತಿರುವಂತಹ ದೃಶ್ಯವನ್ನ ನೀವು ಈಗಾಗಲೇ ಗಮನಿಸಿರಬಹುದು. ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ನೇವಿ ಲೆಫ್ಟಿನೆಂಟ್ ಆಗಿ ಬರೀ 2 ವರ್ಷ ಆಗಿತ್ತು, ಅಷ್ಟರ ಒಳಗಾಗಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹಾಗೆ ಇನ್ನೋರ್ವ ವ್ಯಕ್ತಿ ಶುಭಮ್ ದ್ವಿವೇದಿ ಅಂತ ಹೇಳಿ UP ಮೂಲದವರು. ಫೆಬ್ರವರಿ 12, 2025ಕ್ಕೆ ಮದುವೆ ಆಗಿದ್ರು. ಮದುವೆ ಆಗಿ 2 ತಿಂಗಳಾಗಿತ್ತು. ಹೆಂಡತಿಯ ಜೊತೆಗೆ ಹೋದಂತ ಸಂದರ್ಭದಲ್ಲಿ ಹೆಂಡತಿಯ ಮುಂದೆ ಅವರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯಾದಂತ ದುರಂತ ಕತೆ. ಬಂಧುಗಳೇ, ಇದರ ನಡುವೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಭದ್ರತಾ ವೈಫಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ pahalgamನ ಬೈಸರನ್ನ ಪ್ರದೇಶ, ಹುಲ್ಲುಗಾವಲಿನ ಪ್ರದೇಶ ಅಥವಾ ವಿಸ್ತಾರವಾದಂತಹ ಖಾಲಿ ಜಾಗ ಇರುವಂತಹ ಪ್ರದೇಶ. ಅಲ್ಲಿ ತಕ್ಷಣಕ್ಕೇನಾದ್ರೂ ಇಂಥದ್ದು ಆದಂತಹ ಸಂದರ್ಭದಲ್ಲಿ ಕೆಳಗಡೆಯಿಂದ ಪೊಲೀಸರು ಅಥವಾ ಭದ್ರತಾ ಪಡೆ ಮೇಲ್ಗಡೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಒಂದಷ್ಟು ಮಂದಿಯ ಆಗ್ರಹ ಅಥವಾ ಈಗ ಕೇಳಿ ಬರ್ತಿರುವಂತ ಮಾತೇನಪ್ಪಾ ಅಂದ್ರೆ, ಪ್ರತಿದಿನ 2000 3000 ಪ್ರವಾಸಿಗರು ಅಲ್ಲಿಗೆ ಬರ್ತಾರೆ. ಅತ್ಯಂತ ಸೂಕ್ಷ್ಮವಾಗಿರುವಂತಹ ಪ್ರದೇಶ ಕೂಡ ಹೌದು. ಅಂತಹ ಪ್ರದೇಶದಲ್ಲಿ ಯಾಕೆ ಭದ್ರತಾ ಪಡೆಗಳು ಇರಲಿಲ್ಲ ಅಥವಾ ಪೊಲೀಸ್ ಪಡೆ ಇರಲಿಲ್ಲ? ಯಾಕಂದ್ರೆ ಉಗ್ರರು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ಸಹಾಯಕ್ಕೆ ಬರೋದಿಕ್ಕೆ ಯಾರಂದ್ರೆ ಯಾರೂ ಕೂಡ ಇರಲಿಲ್ಲ. ಕೇವಲ ಅಲ್ಲಿ ಸ್ಥಳೀಯ ವ್ಯಾಪಾರಿಗಳು ಅಂಥವ್ರು ಮಾತ್ರ ಸಹಾಯಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಿತ್ತೆ ಹೊರತಾಗಿ ಇನ್ನು ಭದ್ರತಾ ಪಡೆ ಸಹಾಯಕ್ಕೆ ಬರುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಭದ್ರತಾ ಪಡೆಯೇ ಇರಲಿಲ್ಲ ಎನ್ನುವಂತಹ ಮಾತು. ಜೊತೆಗೆ ಉಗ್ರರು ಕೂಡ ಅದನ್ನೇ ಗುರಿಯಾಗಿಸಿಕೊಂಡು, ಭದ್ರತಾ ಪಡೆ ಇಲ್ಲ ಅನ್ನೋದನ್ನೇ ಗುರಿಯಾಗಿಸಿಕೊಂಡು ಅಲ್ಲಿ ಬಂದು ಅಟ್ಯಾಕ್ ಮಾಡಿದ್ದಾರೆ. ಹೀಗಾಗಿ ಒಂದು ಕಡೆಯಿಂದ ಗುಪ್ತಚರ ಇಲಾಖೆಯ ವೈಫಲ್ಯ, ಮತ್ತೊಂದು ಕಡೆಯಿಂದ ಭದ್ರತಾ ವೈಫಲ್ಯ, ಏನೇ ಹೇಳಿದ್ರು ಕೂಡ ಅದನ್ನ ಒಪ್ಕೊಳ್ಬೇಕು ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕೊನೆಯದಾಗಿ ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಲ್ಲ, ಕೇವಲ ಕಣ್ಣೀರಿಗೆ ಮಾತ್ರ ಸೀಮಿತ ಆಗಬಾರದು. ಮುಂದೆ ಪ್ರತೀಕಾರವನ್ನ ತೀರಿಸಿಕೊಳ್ಳೇಬೇಕು. ಭಾರತಕ್ಕೆ ಇದು ಮುನ್ನುಗ್ಗುವಂತಹ ಸಮಯ. ಇಷ್ಟು ದಿನಗಳ ಕಾಲ ಭಾಷಣ, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಆಯ್ತು. ಈಗ ಮುನ್ನುಗ್ಗಲೇಬೇಕು. ಪಾಕಿಸ್ತಾನ ಎನ್ನುವಂಥ ಆ ಪಾಪಿ ದೇಶಕ್ಕೆ ಪಾಠವನ್ನ ಕಲಿಸಲೇಬೇಕು ಎನ್ನುವಂಥ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.